ನನ್ನ ಪತ್ರಕರ್ತ ಮಿತ್ರರಿಗೆ ಮೊದಲಿಗೆ ಜೈ ಭೀಮ್ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು ಪತ್ರಕರ್ತರ ಒಂದು ಸಭೆ ಭವನದಲ್ಲಿ ಸ ಪತ್ರಕರ್ತರ ಮುಂದೆ ಮಾತಾಡೋದೇನೆಂದರೆ, ಈಗ ನಿನ್ನೆ ಎಲ್ಲ ಮೊನ್ನೆ ನಮ್ಮ ನಮಗೆ ಬೇಕಾದಂಥ ನಮ್ಮವರಾದಂಥವರು ನಮ್ಮ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ನನ್ನ ಮೇಲೆ ಪಿತೂರು ಮಾಡೋಕ್ಕೆ ಒಂದು ವಿಡಿಯೋನ, ಹಳೇ ವಿಡಿಯೋನ, ನಮ್ಮ ಜಮೀನ್ದು ಸರ್ವೇದು ಹಳೇ ವಿಡಿಯೋನ ವೈರಲ್ ಮಾಡಿದ್ರು. ಅದರ ಬಗ್ಗೆ ನಾವು ಕ್ಲಾರಿಟಿ, ರಿಯಾಲಿಟಿ ಏನಿದೆ ಅನ್ನೋ ಹೇಳೋಕ್ಕೆ ನಾವು ಇವತ್ತು ಪತ್ರಕರ್ತರ ಒಂದು ಸಭೆಯಲ್ಲಿ ಮೀಟಿಂಗ್ ಮಾಡ್ತಾಯಿದ್ದೀವಿ. ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ ದಯವಿಟ್ಟು. ಬಂಧುಗಳೇ, ಏನಂದರೆ ಸೇಮೂಲ ಚಿಂತಾಮಣಿ ತಾಲೂಕು ಮುಂಗಾನಲ್ ಹೋಬಳಿ ಮುಂಗಾನಲ್ ಹೋಬಳಿ ಸೇಮೂಲೋಟ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಸರ್ವೆ ನಂಬರ್ ಬಂದು ಹದಿನೈದು ಬಾರ್ ಎರಡರಲ್ಲಿ ಎರಡು ಎಕರೆ ಎರಡು ಕುಂಟೆ ಇದೆ. ಎರಡು ಎಕರೆ ಎರಡು ಕುಂಟೆ ಜಮೀನು. ಈ ಜಮೀನಿಗೆ ನಮ್ಮ ನಾರಾಯಣ ಸ್ವಾಮಿ ಅನ್ನೋರ ಹೆಸರಲ್ಲಿದೆ, ಒಕ್ಕಲಿಗರ ಜಾತಿಗೆ ಸೇರಿದವರು ಅವರು. ನಾನು ಕಾರ್ಪೊರೇಷನ್ಗೆ ಕೊಂಡುಕೊಳ್ಳೋಕ್ಕೆ ಕಾರ್ಪೊರೇಷನ್ಗೆ ಅಗ್ರಿಮೆಂಟ್ ಫಸ್ಟೇ ಹಾಕ್ಕೊಂಡಿದ್ದೆ. ಹಾಕ್ಕೊಂಡಿದ್ದಾಗ ನಮ್ಮ ಮಿಸಸ್ ಹೆಸರಲ್ಲಿ ಹಾಕಿದ್ವಿ. ಅದು ಸುಮಾರು ಮೂರು ನಾಲ್ಕು ತಿಂಗಳು ಆಗಿತ್ತು ನಾವು ಅಗ್ರಿಮೆಂಟ್ ಹಾಕ್ಕೊಂಡು. ಆವಾಗ ಏನಾಯ್ತು ಅಂದರೆ, ಇದು ನಾ ಈ ಜಮೀನು ಈ ಥರ ಕೋಡಿಗಲ್ ರಮೇಶ್ಗೆ ಮಾರಾಕಿದ್ದಾರೆ ಅಂತ ಗೊತ್ತಾದ ಮೇಲೆ ಎಲ್ರಿಗೂ ನಮ್ಮ ಏರಿಯಾದ ಒಕ್ಕಲಿಗರೆಲ್ಲ ಈಗ ಏನು ನಮ್ಮ ಪಿತೂರು ಮಾಡಿತಾ ಮಾಡ್ತಾ ಇದ್ದಾರೋ ಚಂದ್ರಾರೆಡ್ಡಿ, ನಿಸ್ಕೂಲ್ ಸುಬ್ಬಾರೆಡ್ಡಿ, ದೊಡ್ಡನಾರಾಯಣ ಸ್ವಾಮಿ, ಮತ್ತು ವೆಂಕಟ ವೆಂಕಟರಮಣಪ್ಪ, ಸ್ವಾಮಿಪಲ್ಲಿ ವೆಂಕಟರಮಣಪ್ಪ, ಚಂದ್ರಾರೆಡ್ಡಿ, ರಘುನಾಥ್ ರೆಡ್ಡಿ, ಚೌಡರೆಡ್ಡಿ, ಮಂಜುನಾಥ ಮಂಜುನಾಥ್ ರೆಡ್ಡಿ, ಇವರೆಲ್ಲ ಏನು ಪಿತೂರು ಮಾಡ್ತಾ ಇದ್ದಾರೋ ಇವರು ಇವರು ಎಲ್ಲರೂ ಏನು ಮಾಡಿದ್ದಾರೆ, ಇವರು ಒಕ್ಕಲಿಗರೆಲ್ಲ ಈ ನಾರಾಯಣ ಸ್ವಾಮಿ ಅನ್ನೋರು ಅವ್ರನ್ನ ಕರೆಸ್ಬಿಟ್ಟು ಅವ್ರಿಗೆ ಧಮಕಿ ಹಾಕಿದ್ದಾರೆ. ಹೋಗಿ ಹೋಗಿ ನೀನು ಮಾದಿಗರಿಗೆ ನೀನು ಜಮೀನು ಕೊಡ್ತಾ ಇದೀಯಾ, ನಿನಗೆ ಬುದ್ಧಿ ಇದೆಯಾ, ಮಾದಿಗರಿಗೆ ಕೊಡಬಾರ್ದು ಯಾವುದೇ ಕಾರಣಕ್ಕೂ. ಈಗ ಅವನು ಎಷ್ಟು ದುಡ್ಡು ಕೊಡ್ತಾ ಇದ್ದಾನೋ ಅಷ್ಟು ದುಡ್ಡನ್ನು ನಾವು ಬೆಂಗಳೂರಲ್ಲಿ ಮಾರಾಕಿ ನಿಮ್ಗೆ ದುಡ್ಡು ಕೊಡಿಸ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. ನಮ್ಮ ಮಾತು ಕೇಳ್ದಿದ್ರೆ ನಿಮ್ಮನ್ನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ. ಪಾಪ ಅವರು ಭಯ ಬಿದ್ದು ನನ್ನ ಹತ್ರ ಬಂದಿದ್ದು ವಾಸ್ತವಾಂಶ. ನಾನು ಎರಡು ಲಕ್ಷಕ್ಕೆ ಮಾತ್ರ ನಾನು ಕೊಟ್ಟು ಅಗ್ರಿಮೆಂಟ್ ಹಾಕ ಹಾಕ್ಕೊಂಡಿದ್ದೆ. ಆವಾಗ ಏನಾಯ್ತಂದರೆ ಅಗ್ರಿಮೆಂಟ್ ಎರಡು ಲಕ್ಷಕ್ಕೆ ಹಾಕ್ಕೊಂಡಿದ್ದೆ. ಈ ದೊಡ್ಡಪ್ಪ ಬಂದು ನನಗೆ ದುಡ್ಡು ಅರ್ಜೆಂಟ್ ಇದೆ, ಅವರು ಮಾತಾಡಿರೋದು ಇನ್ನೊಂದು ನನಗೆ ಹೇಳಲಿಲ್ಲ, ಇನ್ನು ನನಗೆ ದುಡ್ಡು ಅರ್ಜೆಂಟ್ ಇದೆ, ಏ ಸರ್ ಬೇಗ ಅರೇಂಜ್ಮೆಂಟ್ ಮಾಡ್ಕೊಡೋಕ್ಕಾಗುತ್ತಾ ಅಂತ ಕೇಳಿದ್ರು. ಎಷ್ಟು ದಿವಸದೊಳಗೆ ಬೇಕಂದರೆ ನನಗೆ ವಾರದೊಳಗೆ ಬೇಕು. ದೊಡ್ಡಪ್ಪ ನನ್ನ ಹತ್ರ ವಾರದೊಳಗೆ ಆಗಲ್ಲ, ಇದು ಕಾರ್ಪೊರೇಷನ್ ಗೌರ್ಮೆಂಟಿಂದ ಇದು ಮಾಡೋದು, ನನ್ನ ಹತ್ರ ದುಡ್ಡಿಲ್ಲ, ಏನು ಮಾಡೋದು ಅಂತ ಕೇಳಿದಾಗ ಬೆಂಗಳೂರವರು ಯಾರೋ ಕೇಳ್ತಾ ಇದ್ದಾರೆ ಮಾರಾಕೋದಾ ಅಂದರು. ಮಾರಾಕ್ಬಿಟ್ಟು ಬೇಗ ಬೇಕಂದರೆ ನನಗೆ ನನ್ನ ದುಡ್ಡು ವಾಪಸ್ ಕೊಡು, ಮಾರಾಕ ಅವ್ರು ದುಡ್ಡು ಕೊಟ್ಟ ಮೇಲೆ ವಾಪಸ್ ಕೊಡು ಅಂತ ಹೇಳಿದೆ. ಪಾಪ ಆ ದೊಡ್ಡಪ್ಪ ಹೊರಟೋದ್ರು. ಆವಾಗ ಇವ್ರಿಗೆ ಏನು ಪಿತೂರು ಮಾಡಿ ಕರೆಸಿದ್ರಲ್ಲ, ಇವರೆಲ್ಲ ಕರ್ಕೊಂಡೋಗಿ ಬೆಂಗಳೂರು ಮುರಳಿ ಅನ್ನೋರಿಗೆ ಮಾರಾಕ್ಬಿಟ್ಟಿದ್ದಾರೆ, ರಿಜಿಸ್ಟರ್ ಮಾಡಿದ್ದಾರೆ. ರಿಜಿಸ್ಟರ್ ಮಾಡಿದ್ದಾರೆ. ಅವ್ರು ಏನು ಮಾಡಿದ್ದಾರೆ ಅಂದರೆ, ರಿಜಿಸ್ಟರ್ ಆದಮೇಲೆ ಇವರಿಗೆ ಎರಡು ಲಕ್ಷ ನಲವತ್ತು ಸಾವಿರ ಚೆಕ್ ಕೊಟ್ಟಿದ್ದಾರೆ. ಆ ಚೆಕ್ ಪಾಸ್ ಆಗಿದೆ. ಮತ್ತೆ ಏನಾಗಿದೆ ಅಂದರೆ, ಒಂದು ಏಳು ಲಕ್ಷ ಚೆಕ್ ಕೊಟ್ಟಿದ್ದಾರೆ, ಏಳು ಲಕ್ಷ ಚೆಕ್ ಕೊಟ್ಟಿದ್ದಾರೆ. ಇದು ಏಳು ಲಕ್ಷದ್ದು ಚೆಕ್ ಇದು ಕೊಟ್ಟಿದ್ದಾರೆ. ದುಡ್ಡು ನಾನು ಕೊಡ್ತೀನಿ, ಬ್ಯಾಂಕ್ ಹೋಗಬೇಡ ಅಂತ ಹೇಳಿದ್ದಾರೆ. ಸುಮಾರು ಇವರು ದುಡ್ಡು ಕೊಡದೇ ಇರೋಕ್ಕೋಸ್ಕರ ಒಂಬತ್ತು ತಿಂಗಳು ತಿರುಗಾಡಿದ್ದಾರೆ ಬೆಂಗಳೂರಿಗೆ. ಒಂಬತ್ತು ತಿಂಗಳು ತಿರುಗಾಡಿದ್ರು ಕೂಡ ಲಾಸ್ಟ್ಗೆ ನಿನ್ನನ್ನು ಸಾಯಿಸ್ಬಿಟ್ಟು ಸೆರೆಂಡಿಯಲ್ಲಿ ಹಾಕ್ಬಿಡ್ತೀವಿ ಅಂತ ಬೆದರಿಕೆ ಹಾಕ್ಬಿಟ್ಟಿದ್ದಾರೆ ಆ ಮುರಳಿ ಅನ್ನೋರು ಬೆಂಗಳೂರಲ್ಲಿ. ಇವರು ಪಾಪ ಭಯ ಬಿದ್ದು ಅಳ್ಕೊಂಡು ಬಂದು ನನ್ನ ಹತ್ರ ಬಂದರು. ನನ್ನ ಹತ್ರ ಬಂದಾಗ ಆವಾಗ ಏನಾಯಿತು ಏನಂದೆ, ಈ ಥರ ಮೋಸ ಮಾಡಿಬಿಟ್ರಪ್ಪ, ನಿಮ್ಮ ಏರಿಯಾದವರೆಲ್ಲ ನನ್ನ ಮೇಲೆ ಆವಾಜ್ ಹಾಕ್ಬಿಟ್ರು, ಬೇರೆಯವ್ರಿಗೆ ಈ ಥರ ರಿಜಿಸ್ಟರ್ ಮಾಡ್ಸೋಕ್ಕೆ ಅವರೇ ಮುಂದೆ ಇದ್ದು ಮಾಡಿಸ್ಬಿಟ್ರು, ದುಡ್ಡು ಎರಡು ಲಕ್ಷ ನಲ್ವತ್ತು ಸಾವಿರ ಕೊಟ್ಟರು, ಮತ್ತು ದುಡ್ಡೇ ಕೊಡಲಿಲ್ಲ, ಚೆಕ್ ಕೊಟ್ಟಿದ್ದಾರೆ. ನಾನು ತಿರುಗಾಡಿ ತಿರುಗಾಡಿ ಸಾಕಾಗಿ ಮತ್ತೆ ಇವ್ರನ್ನ ಎಲ್ಲರನ್ನೂ ಕೇಳಿಕೊಂಡೆ, ದುಡ್ಡು ಕೊಡ್ತಾ ಇಲ್ಲ ಬಂದು ಕೊಡ್ಸಪ್ಪ, ನೀವು ರಿಜಿಸ್ಟರ್ ಮಾಡಿದ್ರೆ ನಾನು ಕೇಳಿಕೊಂಡೆ, ಕೋಪ್ರೇಟ್ ಮಾಡಲಿಲ್ಲ ಅಂತ ಅಳ್ಕೊಂಡ್ಬಿಟ್ರು ನನ್ನ ಹತ್ರ ಬಂದು. ಆವಾಗ ಈ ಯಾರ ಹೆಸರಲ್ಲಿ ಖಾತೆ ಆಗಿದೆ ಅಂದರೆ, ಖಾತೆ ಇನ್ನೂ ಚೇಂಜ್ ಆಗಿಲ್ಲ, ನನ್ನ ಹೆಸರಲ್ಲಿದೆ ಅಂತ ಹೇಳಿದ್ರು. ಆವಾಗ ಇವರು ಹೆಂಡತಿಯನ್ನು ಕರೆಸ್ಬಿಟ್ಟು ನಾವೊಂದು ತಕರಾರು ಅರ್ಜಿ ಕೊಟ್ಟರು. ತಕರಾರು ಅರ್ಜಿ ಕೊಟ್ಟ ಮೇಲೆ ಮತ್ತೆ ಏನಾಯ್ತಂದರೆ, ಈಗ ಇವ್ರ ಹೆಂಡತಿ ತಕರಾರು ಅರ್ಜಿ ಯಾವಾಗ ಕೊಟ್ಟರು, ಆರ್ ಆರ್ ಟಿಯಲ್ಲಿ ಕೇಸ್ ನಡೆಸಿದ್ರು. ಕೇಸ್ ನಡೆಸಿದ್ರು ಕೇಸ್ ನಡೆಸಿದಾಗ ಆ ಹನುಮಂತಪ್ಪ ಸಾಹೇಬರು ಏನು ಮಾಡಿದ್ರು ಅಂದರೆ, ಯಥಾಸ್ಥಿತಿ ಮಾಡಿ ಆದೇಶ ಮಾಡಿ ಸಿವಿಲ್ ಕೋರ್ಟ್ ಹೋಗಿ ಅಂತ ಇದು ಮಾಡಿದ್ರು. ಸಿವಿಲ್ ಕೋರ್ಟ್ ಹೋಗಿ ಅಂತ ಇದು ಮಾಡಿದ್ರು. ಆವಾಗ ಏನು ಮಾಡಿದ್ರಂತೆ ಈ ದೊಡ್ಡಪ್ಪ, ಅಷ್ಟೆಲ್ಲ ನಡೀತು. ನಾನು ಮತ್ತೆ ಒಂದು ಅಗ್ರಿಮೆಂಟ್ ಹಾಕ್ಕೊಟ್ಟ ಮೇಲೆ ನಾನು ಅವ್ರಿಗೆ ಏನು ಅಮೌಂಟ್ ಕೊಡಬೇಕಾಗಿತ್ತೋ ಆ ಅಮೌಂಟ್ ನಾವೇನು ಸ್ವಂತ ಮಾಸ ಸಂಸ ಸಂಸ ಮಾತಾ ಮಾತಾಡ್ಕೊಂಡಿದ್ವು, ಅದನ್ನು ಆ ಅಮೌಂಟನ್ನು ನನ್ನ ಅಕೌಂಟಿಂದ ಅವರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೆ. ದುಡ್ಡು ಕೊಟ್ಬಿಟ್ಟ ಮೇಲೆ ಅವರ ಜಮೀನು ನಾನು ಹ್ಯಾಂಡ್ ಓವರ್ ಕೊಟ್ಟೆ. ಕೊಟ್ಟಾಗ ನಾನು ಆ ಜಮೀನನ್ನು ಸಮದಟ್ಟ ಮಾಡಿ, ಬಾವಿ ದೊಡ್ಡ ಬಾವಿ ಇತ್ತು, ಅದೆಲ್ಲ ಮುಚ್ಚಾಕ್ಬಿಟ್ಟು ಐದು ಲಕ್ಷ ಖರ್ಚು ಮಾಡಿ ಸಮದಟ್ಟ ಮಾಡಿದ್ದೀನಿ ನಾನು. ಟೋಟಲ್ ಆ ಜಮೀನು ವ್ಯಾಲ್ಯೂ ಎಷ್ಟಾಗಿದೆ ಅಂದರೆ ಹತ್ತೊಂಬತ್ತು ಲಕ್ಷ ಆಗಿಬಿಟ್ಟಿದೆ. ಅಷ್ಟು ಖರ್ಚು ಮಾಡಿದ್ದೀನಿ ನಾನು. ಅದನ್ನು ಮತ್ತೆ ನಾವು ರಾಜಿ ಯಾವಾಗ ಆಗಿದ್ವು, ಅವ್ರಿಗೆ ಅಗ್ರಿಮೆಂಟ್ ಆಗಿತ್ತು, ಕೋರ್ಟಲ್ಲಿ ನಡೀತಾ ಇತ್ತು. ಅಗ್ರಿಮೆಂಟ್ ಆದಮೇಲೆ ನಾವು ಸಿವಿಲ್ ಕೋರ್ಟಲ್ಲಿ ಒಂದು ಇದು ಹಾಕ್ಕೊಂಡಿದ್ವು, ಸೂಟು ಸೂಟ್ ಹಾಕ್ಕೊಂಡಿಲ್ಲ. ಆ ಆ ಸೂಟಲ್ಲಿ ನಮ್ಮ ಮಿಸ್ಸಸ್ಗೆ ಡಿ ಡಿಗ್ರಿ ಆಗಿರುತ್ತೆ, ಡಿಗ್ರಿ ಆಗುತ್ತೆ. ಇವರು ಒಪ್ಕೊಂಡು ಡಿಗ್ರಿ ಮಾಡಿಕೊಟ್ಟಿರ್ತಾರೆ, ಪಾಣಿ ಹೋಲ್ಡರ್ಗಳು ಇವರು ಒಪ್ಕೊಂಡು ಡಿಗ್ರಿ ಮಾಡಿಕೊಟ್ಟಿರ್ತಾರೆ. ಮತ್ತು ಅದನ್ನು ಸೆಷನ್ ಕೋರ್ಟ್ಗೆ ಹೋಗ್ಬೇಕಾಗುತ್ತೆ, ಸೆಷನ್ ಕೋರ್ಟ್ಗೆ ಹೋಗಿದ್ದಾರೆ. ಈ ಥರ ನಡೀತಾ ಇತ್ತು. ಈ ಥರ ನಡೀತಾ ಇದ್ದರೆ ಏನು ಮಾಡಿದ್ದಾರೆ ಅಂದರೆ, ಇವರು ಸಿವಿಲ್ ಕೋರ್ಟ್ಗೆ ಹೋಗಿ ಒಂದು ಆದೇಶ ಯಾವಾಗ ತಹಸೀಲ್ದಾರ್ ಮಾಡಿದ್ರು, ಅವರು ಡೈರೆಕ್ಟ್ರಾಗಿ ನಮ್ಗೆ ಯಾರಿಗೂ ಗೊತ್ತಿಲ್ದಿರ ಎ ಸಿ ಹತ್ರ ಹೋಗಿ ಒಂದು ಆದೇಶ ಮಾಡಿಕೊಂಡು ರಾತ್ರಿ ರಾತ್ರಿಯೇ ಖಾತೆ ಮಾಡ್ಕೊಂಡ್ರು. ಖಾತೆ ಮಾಡ್ಕೊಂಡ್ಬಿಟ್ಟು ಜಮೀನು ನಮ್ಮ ಹೆಸರಲ್ಲಿದೆ, ನೀವು ನಿಮ್ಮ ಕಟ್ಟಿಗೆ ಈ ಟೊಮಾಟೊ ಕೋಡ್ಗಳೆಲ್ಲ ಇದೆ ಎತ್ತಾಕಿ ಅಂತ ಅಲ್ಲಿ ಹೋಗಿ ಫೋನ್ ಮಾಡಿದ್ರು. ನಾನು ಹೇಳಿದೆ, ನೋಡಪ್ಪ ನಮಗೂ ಡಿಗ್ರಿ ಆಗಿದೆ, ಫೋನಲ್ಲಿ ನಮಗೂ ಡಿಗ್ರಿ ಆಗಿದೆ, ಏನೋ ಕೋರ್ಟಲ್ಲಿ ಇತ್ಯರ್ಥ ಆಗಲಿ, ಈಗ ಇಷ್ಟೆಲ್ಲ ಮಾಡ್ಕೊಂಡು ಬಂದಿದ್ರ ನೀವು ಕಾನೂನು ಚೌಕಟ್ಟಲ್ಲಿ ಏನಿದ್ರೆ ಅದು ಕೋರ್ಟ್ ಪೊಸಿಷನ್ ಆರ್ಡರ್ ಎತ್ಕೊಂಡು ಬಂದುಬಿಡಿ, ನಾವು ಬಿಟ್ಬಿಡ್ತೀವಿ. ನೀವು ಪಾಣಿ ನಮ್ಮ ಹೆಸ್ರಿಗೆ ಆಗಿಬಿಟ್ಟಿದೆ ಅಂತ ಬಂದು ಬಿಡಿ ಅಂದರೆ ನಾವು ಬಿಡೋಕ್ಕಾಗಲ್ಲ, ಪೊಸಿಷನಲ್ಲಿ ಆವತ್ತಿಂದ ನಾವು ಇರುವರು ಆಗಲ್ಲ ಅಂತ ನಾನು ಹೇಳಿದ್ದೆ ಫೋನಲ್ಲಿ. ಆದರೂ ಅದನ್ನು ಮರೆತು ಬಿಟ್ಟು ವೈಲೇಟ್ ಮಾಡಿ ಏನು ಮಾಡಿದ್ದಾರೆ ಅವರು, ಸರ್ವೆಗೆ ಹಾಕ್ಕೊಂಡ್ಬಿಟ್ರು. ಸರ್ವೆಗೆ ಹಾಕ್ಕೊಂಡು ಸರ್ವೆ ಅದು ಗೌರ್ಮೆಂಟ್ ಸರ್ವೆ ಅವರು ಪ್ರೈವೇಟ್ ಸರ್ವೆ ಅಂತ ನಮ್ಗೆ ಗೊತ್ತಿಲ್ಲ. ಆಜು ಬಾಜು ಆ ಜಮೀನಿಗೆ ಮೂರು ಕಡೆ ನಾವಿದ್ದೀವಿ, ನಮಗೊಂದು ನೋಟಿಸ್ ಇಲ್ಲ, ಏನಿಲ್ಲ. ಆ ಚಂದ್ರಾರೆಡ್ಡಿ ಅನ್ನೋರು ಒಂದು ಕಡೆ ಇದ್ದರು, ಅವರು ಇವರೆಲ್ಲ ಪಿತೂರು ಮಾಡಿಕೊಂಡು ಸರ್ವೆ ಮಾಡೋಕ್ಕೆ ಪ್ಲಾನ್ ಮಾಡಿದ್ದಾರೆ. ಅದು ನಾವು ಬೆಳಗ್ಗೆ ನಾವು ಇರ್ತೀವಂತ ಮೂರು ಗಂಟೆ ಮೇಲೆ ಬಂದಿದ್ದಾರೆ. ನಾನು ಅವತ್ತು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು, ಅದು ಅವತ್ತು ಅವತ್ತು ಏನೋ ಏನೋ ಕಾರಣಾಂತರದಿಂದ ಹೋಗಲಿಲ್ಲ, ಮನೆಯಲ್ಲೇ ಇದ್ದೆ. ಮೂರು ಗಂಟೆಗೆ ಯಾವಾಗ ಬಂದು ಸರ್ವೆ ಮಾಡೋಕ್ಕೆ ಬಂದರು ಆವಾಗ ವಿಚಾರ ನನಗೆ ಗೊತ್ತಾಯ್ತು, ಅಲ್ಲಿ ಹೋದೆ. ಹೋದಾಗ ಈ ವಿಡಿಯೋ ಎಲ್ಲ ನೋಡಿದ್ದೀರ ನೀವೇನಂತ, ನಮ್ಗೆ ಯಾಕೆ ನೋಟಿಸ್ ಕೊಡಲಿಲ್ಲ ನೀವು, ಕಾನೂನು ಚೌಕಟ್ಟಲ್ಲಿ ಬರಬೇಕಾಗಿತ್ತು, ಯಾಕೆ ನೀವು ನೋಟಿಸ್ ಕೊಡಲಿಲ್ಲ ಅಂತ ಕೇಳಿದ್ರೆ ಸರ್ವೆ ಅವ್ರನ್ನ ಅವರು ಇಲ್ಲಣ್ಣ ಇವರು ಚೆಕ್ ಬಂದಿನೇ ತಪ್ಪು ಕೊಟ್ಟಿದ್ದಾರೆ, ಅದಕ್ಕೆ ನಾವು ಸರ್ವೆ ಮಾಡ್ತಾಯಿಲ್ಲ ಅಂತ ಹೇಳಿದ್ರು. ಇವರು ಏನು ಈ ಬೆಂಗಳೂರವ್ರು ಇದ್ದಾರಲ್ಲ, ಮತ್ತು ಚಿಕ್ಕಬಳ್ಳಾಪುರ ಭಾವಮೈದಂತೆ ಅವರು ಎಲ್ಲ ಹೋಗಿ ಮುಂದೆ ನಿಂತ್ಕೊಂಡು ಪಿತೂರು ಮಾಡ್ತಾಯಿದ್ರು. ಅವ್ರಿಗೂ ನಮಗೂ ಮಾತುಗಳು ನಡೀತು. ಯಾವುದೇ ಕಾರಣಕ್ಕೂ ಸರ್ಕಾರ ಸರ್ವೆಯವರ ಸರ್ವೆಯವರಾಗಿರಲಿ, ಪ್ರೈವೇಟ್ ಸರ್ವೇಯರ್ ಅವ್ರ ಮೇಲೆ ನಾವೇನು ಮಾತಾಡಿಲ್ಲ, ಅವ್ರ ಮೇಲೆ ದೌರ್ಜನ್ಯ ನಾವು ಮಾಡಿಲ್ಲ. ಆದರೆ ಈ ಇದರಲ್ಲಿ ಏನು ಟೈಪ್ ಮಾಡಿ ನೀಟಾಗಿ ಇವರು ಪಿತೂರು ತೋರಿಸ್ತಾ ಇದ್ದಾರೆ ಅಷ್ಟೇ. ಇನ್ನೇನು ಈ ಒಕ್ಕಲಿಗರು ಇದು ಇದು ಕೆಲವರು ಇದ್ದಾರಲ್ಲ, ಇವರು ಪಿತೂರು ಮಾಡ್ತಾ ಇದ್ದಾರೆ ನನ್ನ ಮೇಲೆ. ಏನು ಏನೋ ಮಾಡಿ ಇವ್ರನ್ನ ಈಗ ಹೇಳ್ತಾ ಇದ್ದಾರೆ ಗಡಿಪಾರು ಮಾಡಬೇಕು, ರೌಡಿ ಸೀಟ್ರು ಅದು ಅಂತ. ಅದಕ್ಕೆ ಹೋಲಿಕೆ ಮಾಡೋಕ್ಕೆ ಎಲ್ಲ ಇವೆಲ್ಲ ಪಿತೂರು ಮಾಡ್ತಾರೆ. ಅಲ್ಲೇ ಇರಲಿ, ನಮ್ಮ ಸ್ವಂತ ಜಮೀನಿದು, ನಮ್ಮ ಜಮೀನಿಗೆ ಸಂಬಂಧಪಟ್ಟದ್ದು, ನಮ್ಗೆ ಗೊತ್ತಿಲ್ಲದರೆ ಯಾವಾಗ ಬಂದರು ಅವಾಗ ನಾವು ಆವೇಶವಾಗಿ ಮಾತಾಡಿದ್ದೀವಿ, ಮಾತಾಡಿಲ್ಲ ಅಂತಲ್ಲ. ಇವ್ರು ಯಾಕೆ ಆ ಕೆಲಸ ಮಾಡಬೇಕಾಗಿತ್ತು, ಕಳ್ತನವಾಗಿ ಸರ್ವೆ ಮಾಡೋಕ್ಕೆ ನೆಸಿಟಿ ಏನಿತ್ತು, ಈ ಥರ ಎಲ್ಲ ಮಾಡಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ಮೋಸ ಮಾಡಿಲ್ಲ, ತೊಂದರೆಗಳು ಮಾಡಿಲ್ಲ. ಈಗ ಸರ್ಕಾರ ಅಧಿಕಾರಿಗಳನ್ನ ಬೈದಿದ್ದಾರೆ, ಧಮಕಿ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ಯಾವ ಯಾವ ಅಧಿಕಾರಿನೂ ಧಮಕಿ ಹಾಕಿಲ್ಲ, ಯಾರನ್ನೂ ಬೈದೇ ಇಲ್ಲ. ಅವ್ರಿಗೂ ನಮಗೂ ಮಾತುಗಳು ನಡೆದಿದೆ, ಅವರು ನಾವು ಬೈಕೊಂಡಿದ್ದೀವಿ, ಅಷ್ಟು ತಪ್ಪು ಏನಿಲ್ಲ. ಅವ್ರು ಬರಬೇಕಾದ್ರೆ ಲೀಗಲಾಗೆ ಬರಬೇಕಾಗಿತ್ತು, ಅವ್ರು ಲೀಗಲಾಗಿ ಬಂದಿಲ್ಲ, ಅದಕ್ಕೆ ಬೈದಿದ್ದೀವಿ, ಬೈದಿಲ್ಲ ಅಂತ ಏನಿಲ್ಲ. ಅದನ್ನು ಇಟ್ಕೊಂಡು ಪೊಲೀಸ್ ಅಧಿಕಾರಿಗಳ ಹತ್ರ ಇವನು ರೌಡಿ ಹಿಂಗೆಲ್ಲ ಆವಾಜ್ ಮಾಡಿದ್ದಾನೆ, ಆವಾಜ್ಗಳಾಗ್ತಾನೆ ಅದು ಇದು ಅಂತ ಎಸ್ ಪಿ ಸಾಹೇಬ್ರ ಹತ್ರ, D Y D Y S P ಅವ್ರ ಹತ್ರ ತೋರಿಸಿ ನನ್ನ ಮೇಲೆ ಪಿತೂರು ಮಾಡ್ತಾ ಇದ್ದಾರೆ. ಏನೋ ಮಾಡಿ ಇವನು ಮುಗಿಸ್ಬೇಕು, ಪೊಲೀಸರು ನಮ್ಗೆ ಸಪೋರ್ಟ್ ಮಾಡಬಾರ್ದು, ಸಾರ್ವಜನಿಕರು ನಮ್ಗೆ ಸಪೋರ್ಟ್ ಮಾಡಬಾರ್ದು, ಈ ಥರ ನಮ್ಮ ಮೇಲೆ ಪಿತೂರು ಮಾಡಿ ಸಾಯಿಸೋಕ್ಕೆಲ್ಲ ಇದು ಹುನ್ನಾರ ಮಾಡ್ತಾ ಇದ್ದಾರೆ. ಈ ಹುನ್ನಾರ ಮಾಡೋಕ್ಕೆ ಮುಖ್ಯ ಕಾರಣ ಯಾರಂದರೆ ಡಿ ವೈ ಎಸ್ ಪಿ ನಿವೃತ್ತ ಅಧಿಕಾರಿಗಳಾದಂಥ ಕ್ವಾನಪರೆಡ್ಡಿ ಅವರು, ಇಸ್ಕೂಲ್ ಸುಬ್ಬಾರೆಡ್ಡಿ ಅವರು, ಸ್ವಾಂಕ್ರಲ್ ಚೇರ್ಮನ್ ವೆಂಕಟರಮಣಪ್ಪ ಅವರು, ಮಾದಮಂಗಲ ಚಂದ್ರಪ್ಪ ಅವರು, ಮತ್ತು ಪಟ್ಲಳ್ಳಿ ಸತ್ಯ ಅವರು, ಕಡಲಮಲ್ಲಿ ಮಂಜು ಅವರು, ಇನ್ನೂ ಇತರರು ಎಲ್ಲ ಒಂದು ಕುತಂತ್ರ ಮಾಡಿಕೊಂಡು ದುಡ್ಡೆಲ್ಲ ಕಲೆಕ್ಟ್ ಮಾಡಿದ್ದಾರೆ. ಏನು ಸುನಪಘಟ್ಟ ಹತ್ರ ಇರುವ ಚೌ ಚೌಡೇಶ್ವರಿ ದೇ ದೇವಾಲಯ ಹತ್ರ ಛತ್ರದಲ್ಲಿ ಸೇರಿ ದುಡ್ಡು ಕಲೆಕ್ಟ್ ಮಾಡಿದ್ದಾರೆ. ಯಾರೋ ಎಷ್ಟೆಷ್ಟು ಬೇಲ್ಗೆ ಅವನ್ನೇನೋ ಮಾಡಿ ಮುಗಿಸ್ಬೇಕಂತ ಹುನ್ನಾರ ಮಾಡ್ತಾ ಇದ್ದಾರೆ. ಎಲ್ಲ ನ್ಯೂಸ್ ಎಲ್ಲ ಗೊತ್ತಾಗ್ತಾಯಿದೆ. ಇವರು ಎಲ್ಲ ಏನು ಮಾಡಿದ್ರು ನನ್ನ ಕೊಲೆ ಮಾಡಬೇಕನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದಾರೆ. ಇದರಲ್ಲಿ ನಮಗೆ ತೊಂದರೆ ಆಗ್ತಾ ಇರೋದೇ ಅಂದರೆ ಪೊಲೀಸು ಎಲ್ಲ ಅಧಿಕಾರಿಗಳಂತೆಲ್ಲ ಕೆಲವರು ನಮ್ಮ ಮೇಲೆ ಬೇರೆ ಥರ ಇದು ಮಾಡ್ತಾಯಿದ್ದಾರೆ, ಅವ್ರಿಗೆ ಇನ್ವಾಲ್ವ್ ಆಗ್ತಾಯಿದ್ದಾರೆ ಪೊಲೀಸ್, ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ, ನ್ಯಾಯಕ್ಕೆ ಮಾಡ್ತಾಯಿಲ್ಲ. ಅದರಲ್ಲಿ D V S P Murali ಸಾಹೇಬರು ನಮ್ಗೆ ಕೋಪ್ರೇಟ್ ಮಾಡ್ತಾಯಿಲ್ಲ, ಅವ್ರಿಗೆ ಮಾಡ್ತಾಯಿದ್ದಾರೆ. ಈ ಥರ ಎಲ್ಲ ನಡೀತಾ ಇದೆ. ಅವರು ಇನ್ನೊಂದು ಏನಂದರೆ ಮರ್ಡ್ರ್ ಮಾಡಿ ಹೊರಟೋಗೋರಲ್ಲಿ ಮೊನ್ನೆ ಡಬಲ್ ಮರ್ಡ್ರ್ ಆಯಿತು, ಅದರಲ್ಲೂ ಕೂಡ ಐದು ಜನ ಮಾತ್ರ ಒಳಗಡೆ ಹಾಕಿದ್ದಾರೆ, ಇನ್ನು ಮಿಕ್ಕಿದ್ದವ್ರನ್ನ ಒಳಗಡೆ ಹಾಕ್ತಾಯಿಲ್ಲ. ಹತ್ತು ಇನ್ನು ಐದು ಜನ ಹತ್ತು ಹತ್ತು ಜನ ಮೇಲೆ ಕೇಸ್ ಆಗಿರೋದು, ಆದರೂ ಕೂಡ ಐದು ಜನ ಮಾಡಿ ಐದು ಜನನ ಒಳಗಡೆ ಹಾಕ್ತಾಯಿಲ್ಲ. ಇದು ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ. ಐದು ತಿಂಗಳಾಗ್ತಾಯಿದೆ ಮರ್ಡ್ರ್ ಮಾಡಿ, ಅದಕ್ಕೂ ಕೋಪ್ರೇಟ್ ಮಾಡ್ತಾಯಿಲ್ಲ. ಯಾಕೆಂದರೆ ಅವ್ರಿಗೂ ಯಾರೂ ದಿಕ್ಕಿಲ್ಲ, ಅನಾಥರು ಅಂಥವ್ರಿಗೆ ಈ ಥರ ಮಾಡ್ತಾಯಿದ್ದಾರೆ. ಈಗ ಅಟ್ರಾಸಿ ನನ್ನ ಮೇಲೆ ಆಗಿರೋದು ಅಟ್ರಾಸಿಟಿ ಕೇಸಲ್ಲಿ ಈಗ I O D V D V S P ಸಾಹೇಬ್ರೆ ನ್ಯಾಯ ನ್ಯಾಯವಾಗಿ ಎಲ್ಲ ನ್ಯಾಯ ಇದ್ದರೂ ಕೂಡ ಅವರು ಈಗಲೂ ಕೂಡ ಧಮಕಿ ಹಾಕ್ತಾಯಿದ್ದಾರೆ. ಏನು ನಮ್ಮ ರೋಡ್ ಹತ್ರ ಬರ್ತಾರೆ, ಹಂಗೆ ಬಂದು ಅಲ್ಲೇ ಗುಂಪು ಕಟ್ಕೊಡ್ತಾರೆ, ನಮಗೆ ಎಕ್ಸ್ಪೋಸ್ ಕೊಡೋದು, ಗುಂಪು ಕಟ್ಟೋದು ಇದೆಲ್ಲ ಮಾಡ್ತಾಯಿದ್ದಾರೆ. ನಾವು ಈ ವಿಚಾರ ಹೇಳಿದ್ರೆ ಪೊಲೀಸರನ್ನ ಯಾರೋ ಒಬ್ಬರು ಕಳಿಸ್ತಾರೆ, ಅವರು ಟಕ್ಕಂತ ಹೊರಟೋಗ್ತಾರೆ, ಏನಿರಲ್ಲ. ರಾತ್ರಿ ಹೊತ್ತು ನುಗ್ಗಬೇಕಂತ ಪ್ಲಾನ್ ಎಲ್ಲ ಇದು ಮಾಡ್ತಾಯಿದ್ದಾರೆ. ನಮಗೆ ಯಾವುದೇ ಕಾರಣಕ್ಕೂ ಕೂಡ ನಮಗೆ ಪೊಲೀಸು ಈ ವಿಚಾರದಲ್ಲಿ ವಿಫಲವಾಗ್ತಾ ಇದೆ. ನನಗೇನಾದ್ರು ತೊಂದರೆ ಆಗಿದ್ದಾದರೆ ಡಿ ವಿ ಎಸ್ ಮುರಳಿ ಸಾಹೇಬ್ರದ್ದೇ ನೇರ ಹೊಣೆ. ಮತ್ತು ನಾನು ಏನು ಹೇಳಿದೆ ಕೋನಪರೆಡ್ಡಿ ಅವ್ರ ಗ್ಯಾಂಗು ಇವರೆಲ್ಲ ಸೇರಿಕೊಂಡು ಪೊಲೀಸು ಡಿ ವಿ ಎಸ್ ಪಿ ಇವ್ರು ಸೇರಿಕೊಂಡು ನನ್ನ ಸಾಯಿಸೋಕ್ಕೆ ಹುನ್ನಾರ ಆಗ್ತಾಯಿದೆ ಅಂತ ನನಗೆ ಡೌಟ್ ಬರ್ತಾಯಿದೆ. ದಯವಿಟ್ಟು ನನಗೆ ರಕ್ಷಣೆ ಬೇಕು. ಆದ್ದರಿಂದ ಈಗ ರಕ್ಷಣೆ ಕೊಡದಿದ್ದರೆ ನಮ್ಮ ಕುಟುಂಬಕ್ಕೆ ಏನು ತೊಂದರೆ ಆದರೂ ಕೂಡ ಕಾರಣ ಡಿ ವಿ ಎಸ್ ಮುರಳಿ ಅವರು ಇರ್ತಾರೆ, ಕೋನಪರೆಡ್ಡಿ ಅವರು ಇರ್ತಾರೆ, ಮತ್ತು ಇನ್ನು ಯಾರೋ ಅವ್ರ ಗ್ಯಾಂಗ್ ಯಾರ್ಯಾರು ಇರ್ತಾರೆ, ಮತ್ತು ಮುನ್ನ ಮುನ್ನು ಇನ್ನೂ ಇತರರು ಎಲ್ಲ ಇರ್ತಾರೆ. ಈ ಥರ ನಡೀತಾ ಇದೆ. ದಯವಿಟ್ಟು ಈಗ ಆ ಜಮೀನು ಮಾಲಿ ಮಾಲೀಕರಾದಂಥ ನಾರಾಯಣಸ್ವಾಮಿ ಅನ್ನೋರು ಈಗ ಮಾತಾಡ್ತಾರೆ, ದಯವಿಟ್ಟು ಅವ್ರನ್ನೇ ಬೇಕಾದರೆ ಕೇಳಿ.
ಇನ್ನು ನಮಗೆ ಕೋರ್ಟಿಂದ ಆಗಿತ್ತು ಸರ್. ಅದು ಕೋರ್ಟಿಂದ ಆಗಿದ್ದರೆ ನಾವು ಜಮೀನು ಮಾರಬೇಕಾಗಿತ್ತು. ಜಮೀನು ಅವನಿಗೆ ಈ ಥರ ಬೆಂಗಳೂರವನಿಗೆ ಕೊಟ್ಟಿದ್ವಿ.
ಹದಿಮೂರು ಲಕ್ಷಕ್ಕೇನೋ ಇದಾಯಿತು. ಅವನು ಎರಡು ಎರಡು ಲಕ್ಷ ನಲ್ವತ್ತು ಸಾವಿರ ಕೊಟ್ಬಿಟ್ಟು ಅವನು ಬೇರೆ ಚೆಕ್ ಕೊಟ್ಟಿದ್ದ. ಚೆಕ್ಕು ಇಸ್ಕೊಂಡು ಹೋಗ್ತೀನಿ, ಬ್ಯಾಂಕ್ನಾಗೆ ಹಾಕ್ತಾರೆ ಅಂತ ಹೇಳಿದ್ರು. ಚೆಕ್ ಕೊಟ್ಬಿಟ್ಟು ಅವನು ಖಾತಾ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದ. ದುಡ್ಡು ಬರಲಿಲ್ಲ. ಎರಡು ಮೂರು ಸಲ ಹೋಗಿದ್ದು ಬರಲಿಲ್ಲ. ಆಮೇಲೆ ಈ ಥರ ರಮೇಶ್ಗೆ ಹೇಳಿದೆ, ಹೋಗಲಿ ಬಿಡಪ್ಪ ಅಂತ ಹೇಳ್ದೆ. ಅವ್ರಿಗೆ ಕೊಟ್ಬಿಟ್ಟು.
ತಿರ್ಗಾ ನಮಗೆ ನೋಡಿ ಕೋರ್ಟಲ್ಲಿ ಡಿಗ್ರಿ ಆಗಿದೆ ಆ ಜಮೀನು ಬಗ್ಗೆ. ಮತ್ತು ಡಿ ಸಿ ಕೋರ್ಟಲ್ಲಿ ತಡಾಜ್ಞೆ ಇದಾಗಿದೆ, ಏನು ಸ್ಟೇ ಆಗಿದೆ, ಸ್ಟೇ ಆಗಿದೆ, ಡಿಗ್ರಿನೂ ಆಗಿದೆ. ಡಿ ಸಿ ಆಫೀಸಲ್ಲಿ ಸಿವಿಲ್ ಕೋರ್ಟಲ್ಲಿ ಡಿಗ್ರಿ ಆಗಿದೆ, ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಕೋರ್ಟಲ್ಲಿ ಸ್ಟೇ ಆಗಿದೆ. ಆದರೂ ಕೂಡ ಹುನ್ನಾರೆ ಮಾಡಿ ಸರ್ವೆ ಮಾಡಿ ನನ್ನ ಮೇಲೆ ಏನೋ ಒಂದು ಪಿತೂರು ಮಾಡಬೇಕಂತ ಇವರು ಪಿತೂರು ಮಾಡ್ತಾ ಇರೋದು. ದಯವಿಟ್ಟು ಇದಕ್ಕೆಲ್ಲ ಏನು ನನ್ನ ಮೇಲೆ ಹುನ್ನಾರೆ ಮಾಡ್ತಾ ಇದ್ದಾರೆ ಒಕ್ಕಲಿಗರ ಕೆಲವರು ಇವ್ರ ನಾಯಕರು. ಇವತ್ತಿಂದಲ್ಲ, ಸುಮಾರು ಇಪ್ಪತ್ತು ಹದಿನೈದು ವರ್ಷದಿಂದ ಇದೆಲ್ಲ ನಡೀತಾ ಇದೆ. ಸುಪಾರಿ ಕೊಡುವ ಕೊಡುವುದು ಇದೆಲ್ಲ ನಡೀತಾ ಇದೆ. ಈಗ ಪೂರ್ತಿಯಾಗಿ ಅಧಿಕಾರ ಅವರ ಕೈಯಲ್ಲಿದೆ, ಮಿನಿಸ್ಟರ್ ಅವ್ರ ಕೈಯಲ್ಲಿದ್ದಾರೆ, ಅಧಿಕಾರಿಗಳು ನಮ್ಮ ನಮ್ಮ ಮಾತು ಕೇಳ್ತಾರೆ ಅಂತ ಅವರು ಈಗ ಎಲ್ಲ ಪ್ಲಾನ್ ಮಾಡಿದ್ದಾರೆ. ಇದು ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ, ನಮ್ಗೆ ಭಯ ಆಗ್ತಾಯಿದೆ,
ತುಂಬ ಎರಡು ತುಂಬ ಎರಡು
ಭಯ ಆಗ್ತಾಯಿದೆ. ಆದ ಕಾರಣ ದಯವಿಟ್ಟು ನನಗೆ ಇಮ್ಮಿಡಿಯೇಟಾಗಿ ನಮ್ಮ ನಮ್ಮ ಕುಟುಂಬಕ್ಕೂ ನಮಗೆ ರಕ್ಷಣೆಗೆ ಪೊಲೀಸು ಬಂದೋಬಸ್ತ್ ಕೊಡಬೇಕು, ನನಗೆ ಗನ್ಮ್ಯಾನ್ ಕೊಡಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಬೆಂಗಳೂರಿಗೆ ಹೋಗಿದ್ದೆ ಸರ್. ಬೆಂಗಳೂರಿಗೆ ಹೋಗಿದ್ದೆ. ಈ ಥರ ನೀನು ದಿನೇ ದಿನ ಬರ್ತಾಯಿದ್ರೆ ನೀನು ನಿನ್ನ ಸಾಯಿಸ್ಬಿಡ್ತೀವಿ ಅಂತ ಧಮಕಿ ಹಾಕಿದ್ರು. ನಮ್ಮಪ್ಪ ಅವರು ಇವರು ಅಂತ ಹೇಳ್ಬಿಟ್ಟು ಆ ಮುರಳಿ ಗಂಡ
ಯಾರು ಧಮಕಿ ಹಾಕಿರೋದು? ಯಾರು?
ಹೌದಾ ಮುರಳಿ,
ಮುರಳಿ ಅವರು.
ಅದೇ ಜಮೀನು ಕೊಂಡ್ಕೊಳ್ಳಿಲ್ಲ ಅವರು
ಬೆಂಗಳೂರು
ಬೆಂಗಳೂರು. ಹ್ಞೂ.
ಇಷ್ಟು. ಆದರೆ ನಮ್ಮ ಒಕ್ಕಲಿಗರು ಮಾತ್ರ, ಒಕ್ಕಲಿಗರ ಕೆಲವರು ಏನು ಕೆಂಪೇಗೌಡ ಒಕ್ಕಲಿಗರ ಪದಾಧಿಕಾರಿಗಳು ಅವರು ನಮ್ಮನ್ನು ಪಿತೂರು ಮಾಡಿ ಏನಂದರೆ ಏನೋ ಒಂದು ಗೂವೆ ಕೂರಿಸ್ಬೇಕನ್ನೋದು ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲ ಯೋಚನೆ ಮಾಡಿ. ಅವರು ಒಕ್ಕಲಿಗರಿಗೆ ಸಹಾಯ ಅವರು ಮಾಡಿದಾರ, ನಾನು ಮಾಡಿದ್ದೇನ? ದಲಿತನಾಗಿ ಒಕ್ಕಲಿಗರು ನಾನು ಸಪ ಸಹಾಯ ಮಾಡಿದ್ದೇನ? ಅವರು ಒಕ್ಕಲಿಗರಾಗಿ ಇವ್ರನ್ನ ಇವ್ರನ್ನ ಬಲ್ಸ್ಕೊಂಡು ಪಿತೂರು ಮಾಡಿಕೊಂಡು ಅವ್ರಿಗೆ ಮಾರಕ್ಕೆ ಕಮಿಷನ್ ತಗೊಂಡಿರೋದು ಅವರು ನನ್ನ ಮೇಲೆ ಸುಮ್ಮ ಸುಮ್ಮನೆ ಆರೋಪ ಮಾಡ್ತಾರೆ. ಇದರಲ್ಲಿ ಎಷ್ಟು ಕಮಿಷನ್ ತಗೊಂಡಿದ್ದಾರೋ ಅವರು ಲೀಡರ್ಸು, ಅವ್ರನ್ನ ನೀವು ಪ್ರಶ್ನೆ ಮಾಡಬೇಕು ದಯವಿಟ್ಟು.